ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅರುಂಧತಿ ಶಕ್ತಿ ಪಿತುರ್ಯಥೈವ ಯಥಾತ್ರಿನಾಮ್ನೋ ಯಮಿನೋ ನಸೂಯಾ ತಸ್ಯಾಭವತ್ತದ್ವದಪಂಕಶೀಲಾ ಗಂಗೇತಿ ಭಾರ್ಯಾ ಗುಣವಾರಿರಾಶೋ ಆಕರ್ಣ್ಯ ಯಸ್ಯಾ ಪತಿದೇವತಾತ್ವಂ ಗೃಹೇಷು ವಾನ್ಯೋ ಗೃಹಿಣೀ ಸಮೂಹಃ ವ್ಯಾಲೋಲತಾಟಂಗಯುಗಾಭಿರಾಮಂ ಸಾನಂದಮಾಂದೋಲಯದುತ್ತಮಾಂಗಂ ಸಾ ಭರ್ತೃಶುಶ್ರೂಷಣಮಪ್ರಮತ್ತಾ ಗುರ್ವಗ್ನಿದೇವದ್ವಿಜಬಂಧುಸೇವಾಂ ವಿಚಕ್ಷಣಾ ಚಾಶ್ರಿತರಕ್ಷಣಂ ಚ ತಸ್ಯಾನುಮತ್ಯಾ ತನುತೆ ಸ್ಮ ಸಾಧ್ವೀ. ಜಾಯಾಪತಿತೌ ಜಗದೇಕನೇತುಃ ಪಾದಾರವಿಂದಾರ್ಚನಯಾ ಚ ಭಕ್ತ್ಯಾ ಸತ್ಯಕ್ಷಮಾದಾನದಮಾರ್ಜವಾದೈಃ ಗುಣೈರಭೂತಾಂ ಗುಣರಾಪಿ ನಂದ್ಯೌ ಇತ್ಯನ್ವಹಂ ಕರ್ಮಭಿರಸ್ತಮಾಯೈಃ ಸಂಪಾದಿತಶ್ರೀನೃಹರಿಪ್ರಸಾದೌ ತೌ ತಾವದೇಕೇನ ತನೂಭವೇನ ಚಿರಾದಗಾತಾಂ ಭುವಿ ಪುತ್ರಿಸಂಜ್ಞಾಂ ಯಚ್ಛ್ರೀನಿವಾಸಸ್ಯ ಕೃಪಾಮಹಿಮ್ನಾ ಜಾತೋರ್ಭಕೋऽಸೌ ದಿವಸೇ ಶುಭಂ ವಯೌ. ಚಕ್ರೇ ವಿಧಿಜ್ಞೇನ ತತಃ ಸ್ವಪಿತ್ರಾ ಸ ಶ್ರೀನಿವಾಸೋಚಿತನಾಮಶಾಲಿ ತೇನೋಪನೀತಃ ಸ ಹಿ ಬಾಲ್ಯ ಏವ ಕುಶಾಗ್ರಧಿಃ ಸಮ್ಯಗಧೀತವೇದಃ ಯತಃ ಮನೀಷಂ ಪಿತುರೇವ ತಸ್ಮಾತ್ ಬಭೂವ ಸದ್ದರ್ಶನತತ್ತ್ವವೇತ್ತಾ. ಕದಾಚಿದಾಲೇಕ್ಯ ಕುಮಾರಮೇನಂ ಕ್ರಮಾದ್ಗಲದ್ಬಾಲ್ಯವಯೋಭಿರಾಮಂ ನಾತ್ಯಂತಸಂತುಷ್ಟಮನಾ ನಿಶೀಥೆ ಪತ್ನೀಂ ಸ ಪರ್ಯಂಗ ಪರ್ಯಂಕಗತಾಮವಾದೀತ್. ಯದಾವಯೋರೇವ ಬಭೂವ ಸೂನುಃ ಚಿಂತಾಚು ಜುಷೋ ಸಂತತಯೇ ಚಿರಾಯ ಪ್ರಸೇದಿವಾನೇನ ಕೃಪನಿಧಾನಂ ಪಾರೀಂದ್ರವಕ್ತ್ರಃ ಕುಲದೈವತಂ ನಃ. ಅನನ್ಯಲಭ್ಯಮಗಮನ್ ಪ್ರತಿಷ್ಠಾಂ ಯತ್ಸೇವಯಾ ಕೇವಲಮಬ್ಜಜಾದ್ಯಾಃ ರಮಾಧಿನೇತುರ್ಮಹಿಮಾನಮಸ್ಯ ಕೋಶೌ ವಕ್ತುಮಿಷ್ಟೇ ಕುಶಲೋಪಿ ಮರ್ತ್ಯಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಕಾವ್ಯದ ಪ್ರಥಮ ಸರ್ಗದ ಇಪ್ಪತ್ತೊಂದರಿಂದ ಮೂವತ್ತು ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ. ವಶಿಷ್ಠರಿಗೆ ಅರುಂಧತಿಯಂತೆ, ಅತ್ರಿ ಮಹರ್ಷಿಗಳಿಗೆ ಅನಸೂಯಳಂತೆ, ಸದ್ಗುಣಭರಿತರಾದ ಆನಂದಾರ್ಯರಿಗೆ ಗಂಗಾ ಎಂಬ ಪರಮ ಸಾಧ್ವಿಯೂ ಅನುರೂಪಳೂ ಆದ ಪತ್ನಿ ಇದ್ದಳು.
ಗಂಗಾದೇವಿಯು ಆಚರಿಸುತ್ತಿದ್ದ ಪತಿವ್ರತಾ ಧರ್ಮಗಳನ್ನು ಕೇಳಿದ ಸ್ತ್ರೀಯರು ಸಂತೋಷದಿಂದ ತಲೆದೂಗುತ್ತಿದ್ದರು. ಚತುರಳೂ ಪತಿವ್ರತೆಯೂ ಆದ ಗಂಗಾದೇವಿಯು ಪತಿಯ ಸೇವೆಯನ್ನು ಹಾಗೂ ಅವರ ಅನುಜ್ಞೆಯಂತೆ ದೇವ, ಗುರು, ಬ್ರಾಹ್ಮಣರ ಮತ್ತು ಬಂಧುಗಳ ಸೇವೆಯನ್ನು ಯೋಗ್ಯ ರೀತಿಯಿಂದ ಮಾಡುತ್ತಿದ್ದಳು. ತನ್ನನ್ನು ಆಶ್ರಯಿಸಿದವರನ್ನು ಅನ್ನ ವಸ್ತ್ರಾದಿಗಳಿಂದ ಪಾಲಿಸುತ್ತಿದ್ದಳು. ಈ ದಂಪತಿಗಳು ಜಗನ್ನಾಥನ ಪಾದಕಮಲಗಳ ಪೂಜೆಯನ್ನು ಭಕ್ತಿ, ಸತ್ಯ, ದಾನ, ಧರ್ಮ, ರುಜು ಸ್ವಭಾವ, ಇಂದ್ರಿಯ ನಿಗ್ರಹ ಇವೇ ಮೊದಲಾದ ಸದ್ಗುಣಗಳಿಂದ ಗುರು ಹಿರಿಯರು ಅಭಿನಂದಿಸುವ ರೀತಿಯಲ್ಲಿ ಮಾಡುತ್ತಾ ಆದರ್ಶ ಜೀವನವನ್ನು ನಡೆಸುತ್ತಿದ್ದರು. ಹೀಗೆ ನಿತ್ಯದಲ್ಲಿಯೂ ನಿರ್ಮಲವಾದ ಭಕ್ತಿಯಿಂದ ಆಚರಿಸಿದ ಕರ್ಮಾನುಷ್ಠಾನದಿಂದ ಸುಪ್ರೀತನಾದ ಶ್ರೀ ನರಸಿಂಹದೇವರು ಅನುಗ್ರಹದಿಂದ ಈ ದಂಪತಿಗಳ ಬಹುಕಾಲದ ನಂತರ ಒಬ್ಬ ಮಗನನ್ನು ಹೊಂದಿ ಪುತ್ರವಂತರಾದರು ಎಂಬ ಹೆಸರನ್ನು ಮೊದಲೇ ಪಡೆದಿದ್ದರು. ಅತ್ಯಂತ ತೀಕ್ಷ್ಣ ಬುದ್ಧಿಯುಳ್ಳ ಶ್ರೀನಿವಾಸನು ಬಾಲ್ಯದಲ್ಲಿಯೇ ತಂದೆಯಿಂದ ಉಪನೀತನಾಗಿ ವೇದ ವೇದಾಂಗಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿ ತಂದೆಯಿಂದಲೇ ಸತ್ಶಾಸ್ತ್ರಗಳನ್ನು ರಹಸ್ಯವನ್ನು ತಿಳಿದನು. ಯೌವನಾವಸ್ಥೆಯಲ್ಲಿ ಕಾಲಿಟ್ಟ ಏಕೈಕ ಪುತ್ರ ಶ್ರೀನಿವಾಸನನ್ನು ನೋಡಿ ಇನ್ನೊಬ್ಬ ಸುಪುತ್ರನನ್ನು ಪಡೆಯುವ ಇಚ್ಛೆಯುಳ್ಳವರಾಗಿ ಅತ್ಯಂತ ಸಂತುಷ್ಟ ಮನಸ್ಸುಳ್ಳ ಆನಂದಾಚಾರ್ಯರು ಒಮ್ಮೆ ಮಧ್ಯರಾತ್ರಿಯಲ್ಲಿ ಪತ್ನಿಯನ್ನು ಕುರಿತು ಹೀಗೆ ನುಡಿದರು. ಸತ್ಪುತ್ರನು ಯಾವಾಗ ಹುಟ್ಟುವನೆಂದು ಚಿಂತಿಸುತ್ತಿರುವ ನಮಗೆ ಈ ಮಗು ಹುಟ್ಟಿದ್ದು ದಯಾಸಮುದ್ರನಾದ ಮತ್ತು ಕುಲದೇವತೆಯಾದ ನರಸಿಂಹದೇವರ ಅನುಗ್ರಹವೆಂದೇ ಆನಂದಾಚಾರ್ಯರು ಭಾವಿಸಿದರು. ಬ್ರಹ್ಮಾದಿ ದೇವತೆಗಳು ಬೇರೆಯವರಿಂದ ಹೊಂದಲು ಅಶಕ್ಯವಾದ ಸತ್ಯಲೋಕಾಧಿಪತ್ಯವೇ ಮೊದಲಾದ ಸ್ಥಾನಗಳನ್ನು ಯಾವ ಪರಮಾತ್ಮನ ಉಪಾಸನೆಯಿಂದ ಹೊಂದಿದರೋ ಅಂತಹ ಶ್ರೀಪತಿಯ ಮಹಿಮೆಗಳನ್ನು ವರ್ಣಿಸಲು ಯಾರೂ ಸಮರ್ಥರಲ್ಲ. ಮುಂದೇನು ಹೇಳಿದರು ನಾಳೆ ನೋಡೋಣ. ಹರೇ ಶ್ರೀನಿವಾಸ. ಕೃಷ್ಣಾರ್ಪಣಮಸ್ತು.